Hello friends, welcome back to my channel. ಚಳಿಗಾಲದಲ್ಲಿ ನಾನು ನನ್ನ ಗುಲಾಬಿ ಗಿಡಗಳನ್ನು ಯಾವ ರೀತಿಯಾಗಿ ಕೇರ್ ಮಾಡ್ತೀನಿ, ಹಾಗೆ ಯಾವ ಥರ ಫರ್ಟಿಲೈಸರನ್ನು ಕೊಡ್ತೀನಿ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ವಾರಕ್ಕೆ ಒಂದು ಸಲ ಹಾಕಬಹುದಾದ ಒಂದು ಸುಲಭವಾದ ಫರ್ಟಿಲೈಸರನ್ನು ಮನೆಯಲ್ಲೇ ನಾವು ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ಅಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋವನ್ನು ನೀವು ನೋಡ್ಬೋದು. ಮಳೆಗಾಲದಲ್ಲಿ ನಾವು ಪಾಟಲ್ಲಿ ನೆಟ್ಟ ಗುಲಾಬಿ ಗಿಡಗಳಿಗೆ ನೀರು ಜಾಸ್ತಿ ಆಗುತ್ತೆ, ಹಾಗೆ ಪಾಟಲ್ಲಿ ನೀರು ತುಂಬಿಕೊಂಡು ಗಿಡ ಕೊಳೆತು ಹೋಗುತ್ತೆ ಅಂತ ಅಂದ್ಕೊಂಡು ಗಿಡವನ್ನೆಲ್ಲ ಒಳಗಡೆ ಇಟ್ಕೊಂಡಿರ್ತೀವಿ. ಈ ಟೈಮಲ್ಲಿ ನಾವು ಗಿಡವನ್ನೆಲ್ಲ ನೇರವಾಗಿ ಸೂರ್ಯನ ಬೆಳಕಿಗೆ ಇಟ್ಕೊಳ್ಬಹುದು. ನಾನು ನನ್ನ ಎಲ್ಲ ಗುಲಾಬಿ ಗಿಡಗಳನ್ನು ಈಗ ಡೈರೆಕ್ಟಾಗಿ ಸನ್ಲೈಟ್ ಬೀಳುವಂತಹ ಪ್ಲೇಸಲ್ಲಿ ಇಟ್ಕೊಂಡಿದ್ದೀನಿ. ಈಗ ನೀವಿಲ್ಲಿ ನೋಡ್ತಾ ಇರುವಂತಹ ಗಿಡ ಪಾಟಲ್ಲಿರುವ ಗಿಡ ಅಲ್ಲ, ನೆಲದಲ್ಲೇ ಹಾಕ್ಕೊಂಡಿರುವ ಗಿಡ. ಇದರಲ್ಲಿ ಈಗ ಬಿಸಿಲು ಬಂದು ತುಂಬ ಚೆನ್ನಾಗಿ ಹೂವು ಬರ್ತಾ ಇದೆ. ಎಷ್ಟೊಂದು ಹೂವುಗಳಿದೆ ಅಂತ ನೋಡಿ. ಇದು ಬೇಬಿ ಪಿಂಕ್ ಕಲರ್ನಲ್ಲಿ ಇದೆ, ಆದರೆ ಹೂವಾಗಿ ಒಂದು ವಾರದ ನಂತರ ಫುಲ್ ವೈಟ್ ಕಲರಲ್ಲಿ ಬರ್ತದೆ. ಗೊಂಚಲು ಗೊಂಚಲಾಗಿ ಹೂವು ಬಿಡುವಂತಹ ಗಿಡ. ನೆಲದಲ್ಲಿ ನಟ್ಕೊಂಡಿರುವ ಗಿಡಕ್ಕೂ ಕೂಡ ನಾವು ರೆಗ್ಯುಲರ್ ಆಗಿ ಫರ್ಟಿಲೈಸರನ್ನು ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾವುದೇ ಫರ್ಟಿಲೈಸರ್ ಹಾಕಿಲ್ಲ ಅಂದರೆ ಯಾವುದೇ ಗಿಡದಲ್ಲಿಯೂ ಹೂ ಬರುವುದಿಲ್ಲ. ನೆಲದಲ್ಲಿ ನಟ್ಕೊಂಡಿರುವ ಗಿಡಕ್ಕೂ ಕೂಡ ವಾರಕ್ಕೊಮ್ಮೆ ಆದರೂ ಫರ್ಟಿಲೈಸರ್ ಕೊಡಲೇಬೇಕಾಗ್ತದೆ. ಇದು ಪಾಟಲ್ಲಿ ಹಾಕ್ಕೊಂಡಿರುವ ಚಿಕ್ಕ ಬಟನ್ ರೋಸ್ ಗಿಡ. ಇದರಲ್ಲಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ, ಹಾಗೆ ಮೊಗ್ಗುಗಳು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಲದಲ್ಲಿ ನೆಟ್ಕೊಂಡಿರುವ ಗಿಡಗಳಿಗಿಂತ ಪಾಟಲ್ಲಿ ನೆಟ್ಕೊಂಡಿರುವ ಗಿಡಗಳಿಗೆ ಫರ್ಟಿಲೈಸರ್ನ ಅವಶ್ಯಕತೆ ತುಂಬಾ ಜಾಸ್ತಿ ಇರ್ತದೆ. ಫರ್ಟಿಲೈಸರ್ನ ಹಾಕುವಾಗ ನಾವು ಯಾವಾಗಲೂ ರೆಗ್ಯುಲರಾಗಿ ಒಂದು ವಾರ ಅಥವಾ 10 ದಿನ 15 ದಿನ ಹೀಗೆ ರೆಗ್ಯುಲರಾಗಿ ಹಾಕ್ತಾ ಬಂದರೆ ನಮ್ಮ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂ ಬರ್ತದೆ. ಗುಲಾಬಿ ಗಿಡಗಳಿಗೆ ನಾವು ವಾರಕ್ಕೊಮ್ಮೆ ಫರ್ಟಿಲೈಸರನ್ನು ಕೊಡ್ಬೋದು, ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ಬೋದು. ಮನೆಯಲ್ಲಿ ಮಾಡುವ ಯಾವುದಾದರೂ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ಬೋದು. ಗುಲಾಬಿ ಗಿಡದಲ್ಲಿ ಒಂದು ಸಲ ಹೂವಾಗಿ ಒಣಗಿ ಹೋದ ಮೇಲೆ ಆ ಎಲ್ಲ ಒಣಗಿ ಹೋದ ಹೂಗಳನ್ನು ಕೂಡ ತೆಗೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆ ಹೂಗಳನ್ನು ಹಾಗೇ ಬಿಟ್ಕೊಂಡ್ರೆ ಮತ್ತೆ ಅಲ್ಲಿ ಹೊಸ ಬ್ರ್ಯಾಂಚಸ್ ಬರುವುದಿಲ್ಲ. ಸಿಸರಿಂದ ಅದನ್ನು ನಾವು ನೀಟಾಗಿ ಕಟ್ ಮಾಡಿ ತಗೊಂಡ್ಮೇಲೆ ಹೊಸ ಬ್ರ್ಯಾಂಚಸ್ಗಳು ಬಂದು ಪುನಃ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಗಿಡದಲ್ಲಿ ಒಣಗಿ ಹೋದ ಕಡ್ಡಿಗಳಿದ್ದರೆ ಅವುಗಳನ್ನು ಕೂಡ ಯಾವಾಗಲೂ ತೆಗಿತಾ ಇರಬೇಕು. ಹಾಗೆ ಒಣಗಿ ಹೋದ ಎಲೆಗಳನ್ನು ಕೂಡ ನಾವು ತೆಗಿತಾ ಇದ್ದರೆ, ಇದೇ ಥರ ಗುಲಾಬಿ ಗಿಡವನ್ನು ನಾವು ಕೇರ್ ಮಾಡ್ತಾ ಇದ್ದಾಗ ಗಿಡದಲ್ಲಿ ಹೊಸ ಹೊಸ ಹೂವುಗಳು ಬಂದು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು ಎಷ್ಟೊಂದು ಹೂವುಗಳಿದೆ ಈ ಗಿಡದಲ್ಲಿ ಅಂತ.
ಗುಲಾಬಿ ಗಿಡಗಳಿಗೆ ಹಾಕಬಹುದಾದ ಕೆಲವು ಫರ್ಟಿಲೈಸರ್ಗಳನ್ನು ನಾನು ಈಗಾಗಲೇ ನನ್ನ ವಿಡಿಯೋದಲ್ಲಿ ಹೇಳಿದ್ದೇನೆ. ಇವತ್ತು ಇನ್ನೊಂದು ಫರ್ಟಿಲೈಸರನ್ನು ಯಾವ ರೀತಿ ನಾವು ಪ್ರಿಪೇರ್ ಮಾಡ್ಕೊಳ್ಬಹುದು, ಮನೆಯಲ್ಲಿ ಸಿಗುವ ವಸ್ತುವಿನಿಂದ ತುಂಬ ಸುಲಭವಾಗಿ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಆಲೂಗಡ್ಡೆ ಮತ್ತು ಈರುಳ್ಳಿಯನ್ನು ನಾವು ಯೂಸ್ ಮಾಡ್ತೇವೆ. ಇವೇ ಎರಡು ವಸ್ತುಗಳನ್ನು ಉಪಯೋಗಿಸಿಕೊಂಡು ಗುಲಾಬಿ ಗಿಡಕ್ಕೆ ಒಂದು ಒಳ್ಳೆಯ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಬಹುದು. ಆಲೂಗಡ್ಡೆಯನ್ನು ಸಾಂಬಾರು ಮಾಡಲಿಕ್ಕೆ ಯೂಸ್ ಮಾಡುವಾಗ ಅದರ ಸಿಪ್ಪೆಯನ್ನು ತೆಗೆದು ನಾವು ಬಿಸಾಕ್ತೇವೆ. ಅದೇ ಸಿಪ್ಪೆಯನ್ನು ಒಂದು ದಿವಸಗಳ ಕಾಲ ನೀರಲ್ಲಿ ನೆನೆಸಿ ಇಟ್ಟರೆ ಅದು ಒಂದು ಒಳ್ಳೆಯ ಫರ್ಟಿಲೈಸರ್ ಆಗಿ ತಯಾರಾಗ್ತದೆ. ಅದಕ್ಕೆ ಮತ್ತೆ ಸ್ವಲ್ಪ ಈರುಳ್ಳಿ ಸಿಪ್ಪೆಯನ್ನು ಕೂಡ ಹಾಕಿ ಇಟ್ಕೊಳ್ಬೇಕು. ಮತ್ತು ಸ್ವಲ್ಪ ಟೀ ಮಾಡಿ ಉಳಿದಂತಹ ವೇಸ್ಟಾಗಿ ಬಿಸಾಕುವಂತಹ ಪೌಡರನ್ನು ಒಂದು ಅರ್ಧ ಲೋಟ ನೀರಲ್ಲಿ ನೆನೆಸಿ ಇಟ್ಕೊಳ್ಬೇಕು. ಈಗ ಈ ಎರಡು ಮಿಶ್ರಣವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಹಾಗೆ ಡೈರೆಕ್ಟಾಗಿ ಗಿಡಗಳಿಗೆ ಹಾಕುವಂತಿಲ್ಲ. ಈ ಮಿಶ್ರಣ ಎಷ್ಟಿದೆ ಅಷ್ಟೇ ನೀರು ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈರುಳ್ಳಿಯ ಸಿಪ್ಪಿ ಇಡೀ ಇಡಿಯಾಗಿದ್ದರೆ ಅದನ್ನು ಸ್ವಲ್ಪ ಕಿವುಚ್ಕೊಳ್ಬಹುದು, ಇಲ್ಲಾಂದರೆ ಹಾಗೆ ಕೂಡ ಬಿಡಬಹುದು. ಇದನ್ನು ನಾವು ಫಿಲ್ಟ್ರ್ ಮಾಡಿ ಕೂಡ ಹಾಕ್ಬೋದು. ನೋಡಿ, ಈ ಥರ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕುವಂಥದ್ದು. ಯಾವ ಗಿಡಕ್ಕಾದರೂ ನಾವು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕುವಾಗ ಗಿಡದ ಬುಡದಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಅಥವಾ ಮೃದುವಾಗಿದೆಯಾ ಅಂತ ನೋಡ್ಕೊಳ್ಬೇಕು. ಗಟ್ಟಿಯಾಗಿದ್ದರೆ ಗಿಡದ ಸುತ್ತ ಇರುವ ಮಣ್ಣನ್ನು ನಾವು ಬಿಡಿಸ್ಕೊಳ್ಬೇಕು. ನೋಡಿ, ಈ ಥರ ಮಣ್ಣನ್ನು ನಾವು ಆಗಾಗ್ಗೆ ಲೂಸ್ ಮಾಡ್ತಾ ಇರೋದರಿಂದ ಮಣ್ಣಿಗೆ ಆಕ್ಸಿಜನ್ನ ಪ್ರಮಾಣ ಜಾಸ್ತಿ ಸಿಗುತ್ತೆ. ಹಾಗೆ ನಾವು ಹಾಕಿದಂಥ ಫರ್ಟಿಲೈಸರ್ ಗಿಡದ ಎಲ್ಲ ಬೇರುಗಳಿಗೂ ತಲುಪಿ ಗಿಡ ಬೆಳೀಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆಯೇ ಮಣ್ಣು ಗಟ್ಟಿಯಾಗಿದ್ದರೆ ನಾವು ಹಾಕಿದಂತಹ ಫರ್ಟಿಲೈಸರ್ ಒಂದೇ ಸಲಕ್ಕೆ ಡ್ರೈನೇಜ್ ಹೋಲ್ನ ಮೂಲಕ ಹೊರಗಡೆ ಹೋಗಿಬಿಡ್ತದೆ. ಆಗ ಗಿಡದ ಬೇರುಗಳಿಗೆ ಯಾವುದೇ ಪೋಷಕಾಂಶ ಸಿಗುವುದಿಲ್ಲ.
ಮತ್ತು ನಾವು ಫರ್ಟಿಲೈಸರ್ನ ಹಾಕುವಾಗ ಯಾವಾಗಲೂ ಗಿಡದ ಬುಡದಲ್ಲಿ ಬೇಡವಾದ ಕಳೆ ಗಿಡಗಳಿದ್ದರೆ ಅವನ್ನೆಲ್ಲ ತೆಗೆದು ಮತ್ತೆ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು. ಈ ಫರ್ಟಿಲೈಸರನ್ನು ವಾರಕ್ಕೊಮ್ಮೆ ನಾವು ರೆಗ್ಯುಲರಾಗಿ ಹಾಕ್ತಾ ಬಂದರೆ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರುಗಳು ಬಂದು ಹೂಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದೊಂದು ಗಿಡಕ್ಕೆ ಒಂದೊಂದು ಗ್ಲಾಸ್ ಆಗುವಷ್ಟು ಹಾಕಿದರೆ ಸಾಕಾಗ್ತದೆ. ಗಿಡ ಸ್ವಲ್ಪ ದೊಡ್ಡದಾಗಿದ್ದರೆ, ಪಾಟ್ನ ಸೈಜ್ ದೊಡ್ಡದಾಗಿದ್ದರೆ 2 ಗ್ಲಾಸನ್ನು ಕೂಡ ಹಾಕ್ಕೊಳ್ಬೋದು. ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಗಿಡಕ್ಕೆ ಏನೂ ಎಫೆಕ್ಟ್ ಆಗೋದಿಲ್ಲ. ನೀವು ಕೂಡ ನಿಮ್ಮ ಗುಲಾಬಿ ಗಿಡಕ್ಕೆ ಈ ಫರ್ಟಿಲೈಸರನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಿ ಹೂ ಬರ್ತದೆ. Thank you for watching.